ಆ ಸಿ ನೋಡಿಯಪ್ಪ, ನಾನು ಹೋಮ್ ಮಿನಿಸ್ಟ್ರು, ಸರ್ಕಾರ, ಸಿ ಎಮ್ಮು ಎಲ್ಲ we are very serious. ಯಾರನ್ನೂ ಸ್ಪೇರ್ ಮಾಡೋಂಥ ಸಂದರ್ಭ ಬರುವುದಿಲ್ಲ. ನಮ್ಮ ರಾಜ್ಯದ ಗೌರವ. ಬಿ ಜೆ ಪಿಯವ್ರು ಏನಾರು ಮಾತಾಡ್ಕೊಳ್ಳಿ, ಏನಾರು ರಾಜಕಾರಣ ಮಾಡ್ಕೊಳ್ಳಿ, ನೀವೆಲ್ಲ ಲೀಸ್ಟ್ ಬಾದರ್ಡ್ ಅಬೌಟ್ it. ಅವರು ಕನ್ಸ್ಟ್ರಕ್ಟಿವ್ ಆಗಿ ಸಹಕಾರ ಕೊಟ್ಟರೆ ಓಕೆ, ರಾಜಕಾರಣ ಮಾಡ್ತೀನಿ ಅಂದರೆ ರಾಜಕಾರಣ ಮಾಡಲಿ, ಏನು ತೊಂದರೆ ಇಲ್ಲ. ನಾವು ಮಾತ್ರ ಎಲ್ಲ ಆ್ಯಂಗಲಲ್ಲೂ ನೋಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. We will not meddle it. ಅವರು ಸಂಪೂರ್ಣವಾಗಿ ಏಳೆಂಟು ಟೀಮ್ ಮಾಡಿದ್ದಾರೆ. ಏಳೆಂಟು ಟೀಮು ಕೂಡ ಎಲ್ಲ ಆ್ಯಂಗಲಲ್ಲೂ ನೋಡ್ತಾ ಇದ್ದಾರೆ. ಇಡೀ ಬೆಂಗಳೂರು ಸಿಟಿಲಿ ಎಲ್ಲ ಕಡೆನೂ ಕ್ಯಾಮ್ರಾ ಇದೆ. ಬಸ್ಸಿಂದ ಹತ್ತಿದ್ದಾನೆ, ಬಸ್ಸಿಂದ ಇಳಿದಿದ್ದಾನೆ, ವಾಪಸ್ ಹೋಗ್ಬೇಕಾದ್ರೆ ಹೆಂಗೆ ಹೋದ, ಅದೆಲ್ಲ ಕೂಡ ಅವರು ಟ್ರೇಸ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಬೇಕಾದಷ್ಟು ಕ್ಲಿಪ್ಪಿಂಗ್ ಸಿಕ್ಕಿದೆ, ನೀವು ತೋರಿಸಿದ್ದೀರಿ. ಅದೇ ಯಾವ ಯಾವ ಶೇಪಲ್ಲಿ ಇದ್ದಾನೆ, ಏನು ಹೈಟ್ ಇದ್ದಾನೆ, ಹೇಗಿದ್ದಾನೆ ಅಂತ ಎಲ್ಲ ತೋರಿಸಿದ್ರಿ. ಆ ಡೀಟೇಲ್ ಎಲ್ಲ ನಾನು ಅದನ್ನು ರಿವೀಲ್ ಮಾಡೋಕ್ಕೆ ನನ್ನ ಕೈಯಲ್ಲಿ ತಯಾರಿ
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇಲ್ಲ, ನಾನು ಮಾಡಬಾರ್ದು. ಇನ್ವೆಸ್ಟಿಗೇಷನ್ ಆಗ್ತದೆ, ಎಲ್ಲದಕ್ಕೂ ಕೂಡ ನಾವು ಸ ಅವ್ರಿಗೆ ನಮ್ಮ ಪೊಲೀಸ್ ಆಫೀಸರ್ಸ್ಗೆ ಫ್ರೀ ಹ್ಯಾಂಡ್ ಬಿಟ್ಟಿದ್ದೀವಿ.
ಇಂಡಿವಿಜುವಲ್ ಅನ್ಸ್ತಾ ಇದೆ, ಆರ್ಗನೈಸೇಷನ್ ಮಾಡ್ತಾ ಇದಾರೆ, ಏನು?
Let us see let us see. ಈಗ ಏನು ನಮ್ಮ ಮಂಗಳೂರಿಗೂ ಇದಕ್ಕೂ ಇದಕ್ಕೂ ಲಿಂಕ್ ಕಾಣ್ತಾ ಇದೆ. ನಮ್ಮ ಪೊಲೀಸ್ ಆಫೀಸರ್ಸ್ ಹೇಳೋ ಪ್ರಕಾರ ಅಲ್ಲಿ ಒಳಗಡೆ ಇದ್ದಂಥ ಆ ಮೆಟೀರಿಯಲ್ ಇತ್ತಲ್ಲ, ಅದಕ್ಕೂ ಒಂದೇ ಥರ ಲಿಂಕ್ ಕಾಣ್ತಾ ಇದೆ. ಟೈಮರು ಗೀಮರು ಎಲ್ಲ ಕೂಡ ಲಿಂಕ್ ಕಾಣ್ತಾ ಇದೆ. ಅದು ನಮ್ಮ ಪೊಲೀಸ್ ಆಫೀಸರ್, ಯಾಕೆಂದ್ರೆ ಮಂಗಳೂರಲ್ಲಿ ಇದ್ದಂಥ police officers, Shivamogga police officers ಕೂಡ ಇಲ್ಲಿ ಬಂದಿದ್ದಾರೆ, ಅವರು ಕೂಡ ಬಂದಿದ್ದಾರೆ, ಎಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಗಾಬರಿ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ. It was not a very ಗೌ ಇದು ಐ ಇದು ಅಲ್ಲ, ಲೋ ಲೋ ಇನ್ಸೆಂಟಿ Low intensity ಅದು ಇದು ತಯಾರು ಮಾಡಿದ್ರು, ಲೋಕಲ್ ಆಗಿ ತಯಾರು ಮಾಡಿದ್ದಾರೆ.
Intensity.
ಸೊ ಅದಕ್ಕೆ ಒಂದು ಎಂಟತ್ತು ಅಡಿಲಿ ಎಫೆಕ್ಟ್ ಆಗಿದೆ. ದೊಡ್ಡ ಸೌಂಡ್ ಮಾತ್ರ ಭಾಳ ಜೋರಾಗಿ ಬಂದಿದೆ. ಸೊ I think ನನ್ನ ಪ್ರಕಾರ ಎಲ್ಲ ಆ್ಯಂಗಲಲ್ಲೂ ಆ ಕಲ್ಪ್ರಿಟ್ದು ಮಖ ಕ್ಲೀನಾಗೆ ಕಾಣ್ತಾ ಇದೆ. ಅವ್ನು ಟೋಪಿ ಹಾಕೊಂಡಿರಲಿ, ಕನ್ನಡಕ ಹಾಕೊಂಡಿರಲಿ, it is been on three four angles it is been seen. ಕ್ಯಾಮ್ರಾನು ಎಲ್ಲ ಕಡೆನೂ ಸಿಕ್ಕಿದೆ, ನಡ್ಕೊಂಡು ಹೋಗ್ತಾ ಇರೋದು ಗೊತ್ತಾಗಿದೆ ಎಲ್ಲ. It is there. I don't want to go to the detail.
Sir, ಈಗ ಬಿಜೆಪಿ ಅವರು ಬೇರೆ ಕೇಸ್ಗಳು ಮುಚ್ಚಾಕ್ತಂಗೆ ಇದನ್ನ ಮುಚ್ಚಾಕ್ಬೇಡಿ ಅಂತ ಆರೋಪ ಹೇಳ್ತಿದ್ದಾರೆ.
ನನಗೆ ಅವ್ರ ಸಪೋರ್ಟ್ ಬೇಡ. ಅವ್ರು ರಾಜಕಾರಣ ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಯಾರು ಏನೇನು ರಾಜಕಾರಣ ಮಾಡ್ತಾ ಇದ್ದಾರೆ, ಏನು ಬೆಂಗಳೂರು ಹೆಸರನ್ನ ಏನು ಹಾಳು ಮಾಡ್ಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಎಲ್ಲ ನಮಗೆ ಗಮನ ಇದೆ. ಬೆಂಗಳೂರು ಹೆಸರನ್ನ ಹಾಳು ಮಾಡೋಕ್ಕೆ ಏನು ಮಾಡಬೇಕು ಅವ್ರು ಮಾಡ್ತಾ ಇದ್ದಾರೆ, ಅವ್ರು ಮಾಡ್ಕೊಳ್ಳಿ.
Sir, if you could, if you could brief in English, sir, please. If you could brief in English, sir, please.
ವಿರೋಧ ಪಕ್ಷದ ನಾಯಕರು ಬ್ರ್ಯಾಂಡ್ ಬೆಂಗಳೂರು ಮಾಡದಿದ್ರು ಪರವಾಗಿಲ್ಲ, ಬಾಂಬ್ ಬೆಂಗಳೂರು ಮಾಡಬೇಡಿ ಅಂತ ಟೀಕೆ ಮಾಡ್ತಾ ಇದ್ದಾರೆ.
That is what I am telling you.
See, we are, the government is very much committed to come out with the clean, fair investigation. We have given free to the all the police authorities. C C B is investigating the matter. Seven, eight groups have already been set up. They are on the job. They are trying to trace the culprit. We will know about it. We have left them free, but fortunately, I think uh, no major incident has happened. But still, we doesn't want Bangalore, anyone to be scared. We will, all of the police will come out with a clean uh, investigation, fair investigation, and will book the culprit.
So you said there's some links between Mangalore, Shimoga and this blast.
Yes, the, the blast seems to be in a similar way, which, I, which they have used, whatever the uh, equipment they have used, uh, looking the same way. So they are also looking at all, all angles.
Sir, ಈಗ ಹಿಂದೆ ಒಂದು ಮಾತು ಹೇಳಿದ್ರು ಸರ್, ಇದೇ ಸ್ಕೂಲ್ಗೆ ಇಮೇಲ್ ಬಂದಾಗ ಈ ರೀತಿ ಆಗತ್ತೆ ಅಂತ ತಾವು ಎಚ್ಚರಿಕೆ ಕೊಟ್ಟಿದ್ರಿ ಅವಾಗ್ಲೇನೆ. ನಿರ್ಲಕ್ಷ್ಯ ಏನಾದ್ರು ಕಾಣಿಸ್ತಾ ಇದೆಯಾ sir intelligence ಆ ಥರ ಎಲ್ಲ?
No, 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 no. We can't see. This is a very big city. You, you can't uh, do it. There, there are, see, in Mangalore also, in when B J P government was there in Mangalore, Shivamogga, all these things has happened. In Parliament also, you know what happened in Parliament. So sometimes we can't blame everyone. Yes, definitely there will be a, this one. This is a small, as a, as a common man, he has walked inside with a small, with a bag in his uh, shoulder, which we can't uh, uh, identify who is uh, who is doing such type of uh, criminal activities. But uh, government uh, is looking at all angle.
Sir, ಈ ಗಾಯಾಳುಗಳ ಚಿಕಿತ್ಸೆ ವೆಚ್ಚದಲ್ಲ sir?
ಆಯಿತು. No no already we have said all the ಚಿಕಿತ್ಸೆ ವಿಚಾರದಲ್ಲಿ ನಾವು ಅಲ್ಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ನಮ್ಮ ಬಿ ಬಿ ಎ ಪಿ ಅಲ್ಲಿ ಜಾಯಿಂಟ್ ಕಮಿಷನರ್ಗೂ ನಾನು ಮಾತಾಡಿದ್ದೀನಿ. We will take care of all their bills. Any compensation is there will do. All of them are fine except one lady. ಈಗ ಮತ್ತೊಂದು,
ಮಂಗಳೂರು ಬಾಂಬ್ ಬ್ಲಾಸ್ಟ್ಗೂ ಇದಕ್ಕೂ ಸಾಮ್ಯತೆ ಇದೆ. ಬೆಂಗಳೂರಿನಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ಥಳೀಯವಾಗಿ ಬಾಂಬ್ ತಯಾರು ಮಾಡಿರುವಂತಹ ಬಗ್ಗೆ ಮಾಹಿತಿ ಇದೆ. ಸ್ಥಳೀಯವಾಗಿಯೇ ಈ ಬಾಂಬ್ಗೆ ಬೇಕಾದಂತ ಸ್ಫೋಟಕಗಳನ್ನ ಅಸೆಂಬಲ್ ಮಾಡಿದ್ದಾರೆ ಅಂತ. ಎಂಟರಿಂದ ಹತ್ತು ಅಡಿಯಲ್ಲಿ ಸ್ಫೋಟದಿಂದ ಎಫೆಕ್ಟ್ ಆಗಿದೆ. ಟೈಮರ್, ಡಿಟೋನೇಟರ್ ಎಲ್ಲವೂ ಕೂಡ ಪತ್ತೆಯಾಗಿದೆ. ಆದರೆ ಲೋ ಇಂಟೆನ್ಸಿಟಿ ಬ್ಲಾಸ್ಟ್ ಅನ್ನೋದು ಕೂಡ ಹೇಳಿದರು. ಪೊಲೀಸರು ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ ಅಂತ.
ನಾನು ಹೋಮ್ ಮಿನಿಸ್ಟ್ರು, ಸರ್ಕಾರ, ಸಿ ಎಮ್ಮು ಎಲ್ಲ we are very serious. ಯಾರನ್ನೂ ಸ್ಪೇರ್ ಮಾಡೋಂಥ ಸಂದರ್ಭ ಬರುವುದಿಲ್ಲ. ನಮ್ಮ ರಾಜ್ಯದ ಗೌರವ. ಬಿ ಜೆ ಪಿಯವ್ರು ಏನಾರು ಮಾತಾಡ್ಕೊಳ್ಳಿ, ಏನಾರು ರಾಜಕಾರಣ ಮಾಡ್ಕೊಳ್ಳಿ, ನೀವೆಲ್ಲ ಲೀಸ್ಟ್ ಬಾದರ್ಡ್ ಅಬೌಟ್ it. ಅವರು ಕನ್ಸ್ಟ್ರಕ್ಟಿವ್ ಆಗಿ ಸಹಕಾರ ಕೊಟ್ಟರೆ ಓಕೆ, ರಾಜಕಾರಣ ಮಾಡ್ತೀನಿ ಅಂದರೆ ರಾಜಕಾರಣ ಮಾಡಲಿ, ಏನು ತೊಂದರೆ ಇಲ್ಲ. ನಾವು ಮಾತ್ರ ಎಲ್ಲ ಆ್ಯಂಗಲಲ್ಲೂ ನೋಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. We will not meddle it. ಅವರು ಸಂಪೂರ್ಣವಾಗಿ ಏಳೆಂಟು ಟೀಮ್ ಮಾಡಿದ್ದಾರೆ. ಏಳೆಂಟು ಟೀಮು ಕೂಡ ಎಲ್ಲ ಆ್ಯಂಗಲಲ್ಲೂ ನೋಡ್ತಾ ಇದ್ದಾರೆ. ಇಡೀ ಬೆಂಗಳೂರು ಸಿಟಿಲಿ ಎಲ್ಲ ಕಡೆನೂ ಕ್ಯಾಮ್ರಾ ಇದೆ. ಬಸ್ಸಿಂದ ಹತ್ತಿದ್ದಾನೆ, ಬಸ್ಸಿಂದ ಇಳಿದಿದ್ದಾನೆ, ವಾಪಸ್ ಹೋಗ್ಬೇಕಾದ್ರೆ ಹೆಂಗೆ ಹೋದ ಅದೆಲ್ಲ ಕೂಡ ಅವರು ಟ್ರೇಸ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಬೇಕಾದಷ್ಟು ಕ್ಲಿಪ್ಪಿಂಗ್ ಸಿಕ್ಕಿದೆ, ನೀವು ತೋರಿಸಿದಿರಿ. ಅದೇ ಯಾವ ಯಾವ ಶೇಪಲ್ಲಿ ಇದ್ದಾನೆ, ಏನು ಹೈಟ್ ಇದ್ದಾನೆ, ಹೇಗಿದ್ದಾನೆ ಅಂತ ಎಲ್ಲ ತೋರಿಸಿದ್ರಿ. ಆ ಡೀಟೇಲೆಲ್ಲ ನಾನು ಅದನ್ನು ರಿವೀಲ್ ಮಾಡೋಕ್ಕೆ ನನ್ನ ಕೈಯಲ್ಲಿ ತಯಾರಿಲ್ಲ, ನಾನು ಮಾಡಬಾರ್ದು. ಇನ್ವೆಸ್ಟಿಗೇಷನ್ ಆಗ್ತದೆ, ಎಲ್ಲದಕ್ಕೂ ಕೂಡ ನಾವು ಸ ಅವ್ರಿಗೆ ನಮ್ಮ ಪೊಲೀಸ್ ಆಫೀಸರ್ಸ್ಗೆ ಫ್ರೀ ಹ್ಯಾಂಡ್ ಬಿಟ್ಟಿದ್ದೀವಿ. ನಾನು, ಹೋಮ್ ಮಿನಿಸ್ಟ್ರು, ಸರ್ಕಾರ, ಸಿ ಎಮ್ಮು ಎಲ್ಲ we are very serious. ಯಾರನ್ನೂ ಸ್ಪೇರ್ ಮಾಡೋಂಥ ಸಂದರ್ಭ ಬರುವುದಿಲ್ಲ. ನಮ್ಮ ರಾಜ್ಯದ ಗೌರವ. ಬಿ ಜೆ ಪಿಯವ್ರು ಏನಾರು ಮಾತಾಡ್ಕೊಳ್ಳಿ, ಏನಾರು ರಾಜಕಾರಣ ಮಾಡ್ಕೊಳ್ಳಿ, ನೀವೆಲ್ಲ ಲೀಸ್ಟ್ ಬಾದರ್ಡ್ ಅಬೌಟ್ it. ಅವರು ಕನ್ಸ್ಟ್ರಕ್ಟಿವ್ ಆಗಿ ಸಹಕಾರ ಕೊಟ್ಟರೆ ಓಕೆ, ರಾಜಕಾರಣ ಮಾಡ್ತೀನಿ ಅಂದರೆ ರಾಜಕಾರಣ ಮಾಡಲಿ, ಏನು ತೊಂದರೆ ಇಲ್ಲ. ನಾವು ಮಾತ್ರ ಎಲ್ಲ ಆ್ಯಂಗಲಲ್ಲೂ ನೋಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. We will not meddle it. ಅವರು ಸಂಪೂರ್ಣವಾಗಿ ಏಳೆಂಟು ಟೀಮ್ ಮಾಡಿದ್ದಾರೆ. ಏಳೆಂಟು ಟೀಮು ಕೂಡ ಎಲ್ಲ ಆ್ಯಂಗಲಲ್ಲೂ ನೋಡ್ತಾ ಇದ್ದಾರೆ. ಇಡೀ ಬೆಂಗಳೂರು ಸಿಟಿಲಿ ಎಲ್ಲ ಕಡೆನೂ ಕ್ಯಾಮ್ರಾ ಇದೆ. ಬಸ್ಸಿಂದ ಹತ್ತಿದ್ದಾನೆ, ಬಸ್ಸಿಂದ ಇಳಿದಿದ್ದಾನೆ, ವಾಪಸ್ ಹೋಗ್ಬೇಕಾದ್ರೆ ಹೆಂಗೆ ಹೋದ ಅದೆಲ್ಲ ಕೂಡ ಅವರು ಟ್ರೇಸ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಬೇಕಾದಷ್ಟು ಕ್ಲಿಪ್ಪಿಂಗ್ ಸಿಕ್ಕಿದೆ, ನೀವು ತೋರಿಸಿದಿರಿ. ಅದೇ ಯಾವ ಯಾವ ಶೇಪಲ್ಲಿ ಇದ್ದಾನೆ, ಏನು ಹೈಟ್ ಇದ್ದಾನೆ, ಹೇಗಿದ್ದಾನೆ ಅಂತ ಎಲ್ಲ ತೋರಿಸಿದ್ರಿ. ಆ ಡೀಟೇಲೆಲ್ಲ ನಾನು ಅದನ್ನು ರಿವೀಲ್ ಮಾಡೋಕ್ಕೆ ನನ್ನ ಕೈಯಲ್ಲಿ ತಯಾರಿಲ್ಲ, ನಾನು ಮಾಡಬಾರ್ದು. ಇನ್ವೆಸ್ಟಿಗೇಷನ್ ಆಗ್ತದೆ, ಎಲ್ಲದಕ್ಕೂ ಕೂಡ ನಾವು ಸ ಅವ್ರಿಗೆ ನಮ್ಮ ಪೊಲೀಸ್ ಆಫೀಸರ್ಸ್ಗೆ ಫ್ರೀ ಹ್ಯಾಂಡ್ ಬಿಟ್ಟಿದ್ದೀವಿ.
ಎಸ್, ಮಂಗಳೂರಿನದ್ದು ಕುಕ್ಕರ್ಲೇ ಮಾಡಿರೋದು, ಆದರೆ ಒಳಗಿರುವಂತಹ ಈ ಮೆಟೀರಿಯಲ್ಗಳು ಏನೇನು ಅನ್ನೋದು ಇಲ್ಲಿ ಪ್ರಶ್ನೆ. ಏನು ಹೇಳಿದ್ರು C M Siddaramaiah, D K Shivakumar ಈ Mangaluru blast cooker blast link ಬಗ್ಗೆ? ಬನ್ನಿ ನೋಡೋಣ.
ಸರ್, ಈಗ ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ಗೂ ಇದಕ್ಕೂ ಸಾಮ್ಯತೆ ಇದೆ ಅನ್ನೋ ಒಂದು ಪ್ರಾಥಮಿಕ ವರದಿ ಬಂದಿದೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಾನು ಮಾಹಿತಿ ಸಿಗ್ತಾ ಅಂತ ಹೇಳಿ.
ಅದು ಕುಕ್ಕರ್ನಲ್ಲಿ ಮಾಡಿದ್ದು, ಇದು ಬೇರೆ. ಬಟ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಸೀರಿಯಸ್ ಆಗಿ. ಆ
ಸರ್, ಬಿಜೆಪಿ ಒಂದು ಹೇಳ್ತಾ ಇದೆ sir, F S L report ಬಂದಿದೆ, ಅದರಲ್ಲಿ ಜಿಂದಾಬಾದ್ ಅಂತ ಕೂಗಿರೋ ಸತ್ಯ ಅಂತ ಗೊತ್ತಾಗಿದೆ, ಅದನ್ನು ತಿರುಚೋ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ ಅಂತ.
ಯಾರನ್ನೂ ರಕ್ಷಣೆ ಮಾಡೋ ಪ್ರಶ್ನೆನೇ ಇಲ್ಲ. ತಪ್ಪಿತಸ್ಥರಿಗೆ ಶಿಕ್ಷೆ ಮಾಡ್ತಕ್ಕಂಥದ್ದನ್ನು ನಮ್ಮ ಸರ್ಕಾರ ಮಾಡೇ ಮಾಡ್ತದೆ.
ನಾನು, ಹೋಮ್ ಮಿನಿಸ್ಟ್ರು, ಸರ್ಕಾರ, ಸಿ ಎಮ್ಮು ಎಲ್ಲ we are very serious. ಯಾರನ್ನೂ ಸ್ಪೇರ್ ಮಾಡೋಂಥ ಸಂದರ್ಭ ಬರುವುದಿಲ್ಲ. ನಮ್ಮ ರಾಜ್ಯದ ಗೌರವ. ಬಿ ಜೆ ಪಿಯವ್ರು ಏನಾರು ಮಾತಾಡ್ಕೊಳ್ಳಿ, ಏನಾರು ರಾಜಕಾರಣ ಮಾಡ್ಕೊಳ್ಳಿ, ನೀವೆಲ್ಲ ಲೀಸ್ಟ್ ಬಾದರ್ಡ್ ಅಬೌಟ್ it. ಅವರು ಕನ್ಸ್ಟ್ರಕ್ಟಿವ್ ಆಗಿ ಸಹಕಾರ ಕೊಟ್ಟರೆ ಓಕೆ, ರಾಜಕಾರಣ ಮಾಡ್ತೀನಿ ಅಂದರೆ ರಾಜಕಾರಣ ಮಾಡಲಿ, ಏನು ತೊಂದರೆ ಇಲ್ಲ. ನಾವು ಮಾತ್ರ ಎಲ್ಲ ಆ್ಯಂಗಲಲ್ಲೂ ನೋಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. We will not meddle it. ಅವರು ಸಂಪೂರ್ಣವಾಗಿ ಏಳೆಂಟು ಟೀಮ್ ಮಾಡಿದ್ದಾರೆ.
ಏಳೆಂಟು ಟೀಮು ಕೂಡ ಎಲ್ಲ ಆ್ಯಂಗಲಲ್ಲೂ ನೋಡ್ತಾ ಇದ್ದಾರೆ. ಇಡೀ ಬೆಂಗಳೂರು ಸಿಟಿಲಿ ಎಲ್ಲ ಕಡೆನೂ ಕ್ಯಾಮ್ರಾ ಇದೆ. ಬಸ್ಸಿಂದ ಹತ್ತಿದ್ದಾನೆ, ಬಸ್ಸಿಂದ ಇಳಿದಿದ್ದಾನೆ, ವಾಪಸ್ ಹೋಗ್ಬೇಕಾದ್ರೆ ಹೆಂಗೆ ಹೋದ, ಅದೆಲ್ಲ ಕೂಡ ಅವರು ಟ್ರೇಸ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಬೇಕಾದಷ್ಟು ಕ್ಲಿಪ್ಪಿಂಗ್ ಸಿಕ್ಕಿದೆ, ನೀವು ತೋರಿಸಿದಿರಿ. ಅದು ಯಾವ ಯಾವ ಶೇಪಲ್ಲಿ ಇದ್ದಾನೆ, ಏನು ಹೈಟ್ ಇದ್ದಾನೆ, ಹೇಗಿದ್ದಾನೆ ಅಂತ ಎಲ್ಲ ತೋರಿಸಿದಿರಿ. ಆ ಡೀಟೇಲೆಲ್ಲ ನಾನು ಅದನ್ನು ರಿವೀಲ್ ಮಾಡೋಕ್ಕೆ ನನ್ನ ಕೈಯಲ್ಲಿ ತಯಾರಿಲ್ಲ, ನಾನು ಮಾಡಬಾರ್ದು. ಇನ್ವೆಸ್ಟಿಗೇಷನ್ ಆಗ್ತದೆ, ಎಲ್ಲದಕ್ಕೂ ಕೂಡ ನಾವು ಸ ಅವ್ರಿಗೆ ನಮ್ಮ ಪೊಲೀಸ್ ಆಫೀಸರ್ಸ್ಗೆ ಫ್ರೀ ಹ್ಯಾಂಡ್ ಬಿಟ್ಟಿದ್ದೀವಿ.